ನಮಸ್ಕಾರ ವೀಕ್ಷಕರೇ ರಾಜೀವ್ ಗೌಡರವರಿಗೆ ಸಿಕ್ತು ಜಾಮೀನು ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಹಿನ್ನೆಲೆಯಲ್ಲಿ ಪರಾಜಿತ ಅಭ್ಯರ್ಥಿ ರಾಜೀವ್ ಗೌಡರವರಿಗೆ ವಿರುದ್ಧ ಪ್ರಕರಣ ದಾಖಲಾಗಿ ರಾಜೀವ್ ಗೌಡರನ್ನು ಬಂಧಿಸಿದ್ದು ಇಂದು ಜಾಮೀನು ಪಡೆದ ನಂತರ ಜೈಲಿನಿಂದ ಹೊರಬಂದು ತನ್ನ ಮನದಾಳದ ಮಾತುಗಳನ್ನು ಮಾಧ್ಯಮ ಜೊತೆ ಹಂಚಿಕೊಂಡರು ರೀತಿಯಲ್ಲಿ ಅದು ಏನು ತಪ್ಪಾಗಿದೆ ಇಲ್ಲ ಏನಿದೆ ಅದನ್ನು ಮಾತಾಡಿ ಈಗಾಗಲೇ ಅವರು ಹೇಳಿದ್ವಿ ನಾವು ಅದನ್ನೂ ಕೂಡ ಅದನ್ನು ಅವತ್ತು ನಾನು ಹೇಳಿದೆ ಅದು ಮಾತಾಡಿದ ಉದ್ದೇಶ ಅದಲ್ಲ ಆದರೂ ಕೂಡ ಅದು ಬೇರೆ ರೀತಿನಲ್ಲಿ ಆಯಿತು ಕರ್ನಾಟಕದಿಂದ ಆಗಿರ್ಬೋದು ಆದರೂ ಕೂಡ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ ನನ್ನ ಯಾವುದೇ ಉದ್ದೇಶ ನಂದು ನಂದು ಆಗಿಲ್ಲ ನನ್ನ ಜನರಿಗೋಸ್ಕರ ನನ್ನ ಜನತೆಗೋಸ್ಕರ ಇವತ್ತೆಲ್ಲ ಯಾವತ್ತೂ ಕೂಡ ತೊಂದರೆ ಆಗ್ತಿದೆ ಅಂತಂದರೆ ಅಲ್ಲಿ ಈ ರಾಜೇಗೌಡ ಇರ್ತಾರೆ ಜನರ ಪರವಾಗಿ ಹೋರಾಟ ಮಾಡೋದಕ್ಕೆ ಯಾವತ್ತು ಸಿದ್ಧವಾಗಿರ್ತಾರೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತಾರೆ ಕೋರ್ಟ್ಗೆ ಈ ವಿಚಾರವಾಗಿ ಬಂದಿದ್ದಕ್ಕೂ ಒಂಥರ ಏನೇ ಇದ್ದರೂ ಕೂಡ ನಮ್ಮ ಶಿಡ್ಲುಗಟ್ಟ ಜನತೆಗೋಸ್ಕರ ಮಾಡಿದಂಥ ಒಂದು ತ್ಯಾಗ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಯಾವುದೇ ಒಂದು ನಾನು ಕೆಳತನ ಮಾಡಲಿಲ್ಲ ಕೊಲೆ ಮಾಡಲಿಲ್ಲ ಆದರೂ ಕೂಡ ಇವತ್ತು ನಮ್ಮ ಶಿಡ್ಲಿಘಟ್ಟ ಜನತೆಗೆ ನ್ಯಾಯ ನ್ಯಾಯಕ್ಕೋಸ್ಕರ ಸತ್ಯಕ್ಕೋಸ್ಕರ ಹೋರಾಟ ಮಾಡೋದಕ್ಕೋಸ್ಕರ ಇದು ಕಾರಣಾಂತರಗಳಿಂದ ತೊಂದರೆ ಆಗಿರ್ಬೋದು ಆದರೂ ಕೂಡ ನನ್ನ ನ್ಯಾಯಕ್ಕೆ ಕಲೆವಾಗ್ತೀನಿ ಸತ್ಯಕ್ಕೆ ಗೌರವ ಕೊಡ್ತೀನಿ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜನತೆಗೆ ಸತ್ಯ ಮತ್ತು ನ್ಯಾಯ ಅದಕ್ಕೆ ಏನೆಲ್ಲ ಹೋರಾಟ ಮಾಡಬೇಕು ಕಾನೂನು ರೀತಿಯಾಗಿ ಹೋರಾಟ ಮಾಡ್ತೀನಿ ಅದರೊಟ್ಟಿಗೆ ನನಗೆ ಒಂದು ಆತ್ಮಸ್ಥೈರ್ಯ ಧೈರ್ಯವನ್ನು ತುಂಬಿದಂಥ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರಿರ್ಬೋದು ನನ್ನ ತಂದೆ ತಾಯಿಯಂದಿರ್ಬೋದು ಹಾಗೂ ಅಣ್ಣತಮ್ಮಂದ್ರಗಳಿರ್ಬೋದು ನನ್ನ ಎಲ್ಲ ಮುಖಂಡರುಗಳಿರ್ಬೋದು ಎಲ್ರಿಗೂ ಕೂಡ ನಾನು ಅವ್ರಿಗೆ ನನ್ನ ಶಿರಬಾಗಿ ನಮಸ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಜೊತೆಯಲ್ಲಿ ಶಕ್ತಿಯಾಗಿ ಎಲ್ಲರೂ ಕೂಡ ನಾವಿದ್ದೇವೆ ನಿನಗೆ ಏನೇ ತೊಂದರೆ ಆದರೂ ಕೂಡ ನಾವು ಇದ್ದೀವಿ ಅನ್ನೋ ರೀತಿಯಲ್ಲಿ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ನಾನು ನೋಡ್ತಿದ್ದೆ ತುಂಬ ಸಂತೋಷ ಆಗ್ತಿತ್ತು ಅಂದರೆ ಇದೆಲ್ಲ ಆಗಿ ಏನೋ ತೊಂದರೆ ಆಯ್ತೇನೋ ಅನ್ನೋ ಅನ್ನೋ ಥರನೂ ಅನ್ನಿಸ್ತಿತ್ತು ಆದರೂ ಕೂಡ ನಮ್ಮ ಜನ ಎಲ್ರಿಗೂ ಗೊತ್ತಿದೆ ನಾನು ಯಾವತ್ತೂ ಕೂಡ ಇಲ್ಲದೇ ಇರೋಂಥದಕ್ಕೆ ಯಾವುದಕ್ಕೂ ಹೋಗಲಿಲ್ಲ ಸತ್ತಿದ ಪರವಾಗಿ ಹೋರಾಟ ಮಾಡ್ತಿದ್ದೀನಿ ಕರೋನಾ ಕಷ್ಟ ಕಾಲದಲ್ಲಿ ಇವತ್ತಿನವರೆಗೂ ಏನಾಗಿದೆ ಅಂದರೆ ಇವತ್ತು ಈ ಒಂದು ವಿಚಾರ ಇಡೀ ನಮ್ಮ ರಾಜ್ಯದಾದ್ಯಂತ ದೇಶದಾದ್ಯಂತ ಇವತ್ತಿನ ವಿಚಾರ ಇವತ್ತು ಎಲ್ಲ ಕಡೆ ವೈರಲ್ ಆಗಿದೆ ಅನ್ನೋದು ಗೊತ್ತಾಯ್ತು ನನಗೆ ನನಗೇನಂದರೆ ಇವತ್ತು ಸುಮಾರು ಒಂದು ಹತ್ತು ವರ್ಷಗಳ ಕಾಲದಿಂದ ನಮ್ಮ ಆಂಬ್ಯುಲೆನ್ಸ್ಗಳ ಸೇವೆಯಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಜನ ಜನರ ಒಂದು ಜೀವ ಉಳಿಸಿದ್ದೀವಿ ಹತ್ತು ಆಂಬ್ಯುಲೆನ್ಸ್ಗಳು ಇವತ್ತು ಕೂಡ ಇಪ್ಪತ್ತ್ನಾಲ್ಕು ಗಂಟೆ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದಾವೆ ಅವರೆಲ್ಲರೂ ಕೂಡ ಹೇಳ್ತಿದ್ದಾರೆ ನೀವು ಮಾಡೋಂಥ ಒಳ್ಳೆಯ ಕೆಲಸಗಳನ್ನ ಯಾರೂ ಕೂಡ ನಾವು ಮರೆತಿಲ್ಲ ತಿರುಗಿ ಕೋವಿಡ್ ಸಂದರ್ಭದಲ್ಲಿ ಮೊದಲನೇದಾಗಿ ಮೊದಲನೇದಾಗಿ ನಾನು ಹೇಳ್ತಿದ್ದೀನಿ ಪತ್ರಿಕಾ ಮಿತ್ರ ಮಿತ್ರರಿಗೆ ಮತ್ತು ಪೊಲೀಸ್ ಆರಕ್ಷಕ ಸಿಬ್ಬಂದಿಯವರಿಗೆ ಕೋವಿಡ್ ಲಾಕ್ ಸಂದರ್ಭ ಲಾಕ್ಡೌನ್ ಸಂದರ್ಭದಲ್ಲಿ ಸೀಲ್ಡೌನ್ ಆ ಸಂದ ಆಗಿದ್ದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ರೇಷನ್ ಕಿಟ್ಸು ವಿಶೇಷವಾಗಿ ಮಾಧ್ಯಮ ಮಿತ್ರರಿಗೆ ಹೇಳಬೇಕು ಅಂತಂದರೆ ಒಂದು ಸರಿಯಲ್ಲ ಮೂರು ಸರಿ ಒಂದೊಂದು ತಿಂಗಳಿಗಾಗಷ್ಟು ರೇಷನ್ ಕಿಟ್ನ ನಾನು ಕೊಟ್ಟೆ ಇವತ್ತು ಇರಲಿ ಕಾರಣಾಂತರಗಳಿಂದ ಏನೇ ಒಂದು ತೊಂದರೆ ಆಗಿರ್ಬೋದು ಆದರೂ ಕೂಡ ನಾನು ಹೇಳ್ತಿದ್ದೀನಿ ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ ಇರಲಿ ಅವರು ಇವತ್ತು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ನನ್ನ ಕರ್ಮಭೂಮಿ ನನ್ನ ಏನೇ ಇರಲಿ ಶಿಡ್ಲಘಟ್ಟದ ಜನತೆಗೋಸ್ಕರ ನಾನು ಯಾವತ್ತೂ ಕೂಡ ಸತ್ಯದ ಪರವಾಗಿ ಹೋರಾಟ ಮಾಡೋದಕ್ಕೆ ನಾನು ಸಿದ್ಧವಾಗಿರ್ತೀನಿ ನನ್ನ ಒಂದು ರಾಜಕೀಯ ಜೀವನದಲ್ಲಿ ಇವತ್ತು ಎಲ್ಲ ನನ್ನ ಮಕ್ಕಳಿರ್ಬೋದು ನನ್ನ ಶಿಡ್ಲಘಟ್ಟದ ಎಲ್ಲ ನನ್ನ ತಂದೆ ಇರ್ಬೋದು ಸಪೋರ್ಟರ್ಸ್ ಇರ್ಬೋದು ಕಾರ್ಯಕರ್ತರು ಇರ್ಬೋದು ಇವತ್ತೆಲ್ಲರೂ ಕೂಡ ತುಂಬ ನೋವು ತಿಂದಿದ್ದಾರೆ ಆದರೂ ಕೂಡ ಅವ್ರು ಹೇಳೋದೇನೆಂದರೆ ನೀವು ಯಾವುದೇ ಒಂದು ಮೋಸದ ವಿಚಾರವಾಗಿ ಆಗಲಿ ಇಲ್ಲ ಯಾವುದೋ ಒಂದು ಕೊಲೆ ಆಗಲಿ ಇಲ್ಲ ಒಂದು ದರೋಡೆ ಆಗಲಿ ಇಲ್ಲ ಒಂದು ಲಂಚದ ಪ್ರಕರಣದಲ್ಲಿ ನೀವು ಹೋಗಿ ಯಾವುದಕ್ಕೂ ಇದಾಗಲಿಲ್ಲ ಇರಲಿ ಕಾರಣಾಂತರಗಳಿಂದ ಆಗಿರ್ಬೋದು ಆದರೂ ಕೂಡ ನಿಮ್ಮೊಟ್ಟಿಗೆ ನಾವಿದ್ದೀವಿ ನೀವು ನಮ್ಮೊಟ್ಟಿಗೆ ಇರಬೇಕು ಅನ್ನೋ ಮಾತನ್ನು ಎಲ್ಲ ಹೇಳ್ತಿದ್ದಾರೆ ಹಾಗಾಗಿ ನನಗೆ ನಮ್ಮ ಕಾರ್ಯಕರ್ತರೇ ನನ್ನ ನನ್ನ ಒಂದು ಶಕ್ತಿ ಅಂತೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಏನಾದರೂ ನನ್ನಿಂದ ತಪ್ಪಾಗಿದ್ದರೂ ನಿಮಗೂ ಕೂಡ ಒಂದು ಕ್ಷಮೆ ಕೇಳ್ತಾ ಇರಲಿ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಇರಲಿ ಅನ್ನೋ ಮಾತನ್ನು ಹೇಳ್ತಾ ರೀತಿಯಲ್ಲಿ ಅದು ಏನು ತಪ್ಪಾಗಿದೆ ಇಲ್ಲ ಏನಿದೆ ಅದನ್ನು ಮಾತಾಡಿ ಈಗಾಗಲೇ ಅವರು ಹೇಳಿದ್ವಿ ನಾವು ಅದನ್ನೂ ಕೂಡ ಅದನ್ನು ಅವತ್ತು ನಾನು ಹೇಳಿದೆ ಅದು ಮಾತಾಡಿದ ಉದ್ದೇಶ ಅದಲ್ಲ ಆದರೂ ಕೂಡ ಅದು ಬೇರೆ ರೀತಿನಲ್ಲಿ ಆಯಿತು ಕಾರಣಾಂತರಗಳಿಂದ ಆಗಿರ್ಬೋದು ಆದರೂ ಕೂಡ ನಾನು ಮತ್ತೊಮ್ಮೆ ಹೇಳ್ತಿದ್ದೀನಿ ನನ್ನ ಯಾವುದೇ ಉದ್ದೇಶ ನಂದು ನಂದು ಆಗಿಲ್ಲ ನನ್ನ ಜನರಿಗೋಸ್ಕರ ನನ್ನ ಜನತೆಗೋಸ್ಕರ ಇವತ್ತೆಲ್ಲ ಯಾವತ್ತೂ ಕೂಡ ತೊಂದರೆ ಆಗ್ತಿದೆ ಅಂತಂದರೆ ಅಲ್ಲಿ ಈ ರಾಜಗೌಡ ಇರ್ತಾರೆ ಜನರ ಪರವಾಗಿ ಹೋರಾಟ ಮಾಡೋದಕ್ಕೆ ಯಾವತ್ತೂ ಸಿದ್ಧವಾಗಿರ್ತಾರೆ ಅನ್ನೋ ಮಾತನ್ನು ಹೇಳೋಕ್ಕೆ